ಲೋಕಾಯುಕ್ತ ಎಡಿಜಿಪಿ ವಿರುದ್ಧ ಸಮರ ಸಾರಿರುವ ಕೇಂದ್ರ ಸಚಿವ HD Kumaraswamy ಅವರು ತಮಿಳುನಾಡಿನ ಶ್ರೀ ರಂಗನಾಥ ಸ್ವಾಮಿ ದರ್ಶನ ಪಡೆದಿದ್ದಾರೆ. ಶ್ರೀರಂಗಂನಲ್ಲಿರುವ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಅವರ ಸಲ್ಲಿಕೆ ಮಾಡಿದ್ದಾರೆ. ರಾಜ್ಯದಲ್ಲಿ ರಾಜಕೀಯ ನಾಯಕರ ನಡುವೆ ಸಂಘರ್ಷ ಏರ್ಪಟ್ಟಿರುವ ವೇಳೆ ತಮಿಳುನಾಡಿನ ದೇವಸ್ಥಾನಕ್ಕೆ HDK ತೆರಳಿರುವುದು ಕುತೂಹಲ ಮೂಡುವಂತೆ ಮಾಡಿದೆ. ಕೇಂದ್ರ ಸಚಿವ HD Kumaraswamy ಅವರು ಕಳೆದ 3-4 ದಿನಗಳಿಂದ ಭಾರೀ ವಾಕ್ಸಮರದಲ್ಲಿ ನಿರತರಾಗಿದ್ದಾರೆ. ಅವರ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿ ವಿಚಾರಣೆಗೂ ಸಹ ಹಾಜರಾಗಿ ಬಂದರು. ವಿಚಾರಣೆಗೆ ಹಾಜರಾಗಿ ಬಂದ ಮೇಲೆ ಅವರು ಲೋಕಾಯುಕ್ತ ಎಡಿಜಿಪಿ ಅವರ ವಿರುದ್ಧವೇ ಪತ್ರಿಕಾಗೋಷ್ಠಿಯನ್ನು ಮಾಡಿ ತೀವ್ರ ವಾಗ್ದಾಳಿ ನಡೆಸಿದರು. ಭ್ರಷ್ಟ ಅಧಿಕಾರಿ ಅಂತ ಹೇಳಿದರು. ಒಂದು ಪತ್ರಿಕಾಗೋಷ್ಠಿಯನ್ನು ಅವರಿಗಾಗಿ ಮೀಸಲಿಟ್ಟರು. ಅದೇ ದಿನವೇ, ಪತ್ರಿಕಾಗೋಷ್ಠಿಯನ್ನು ಮಾಡಿದ ದಿನವೇ ಎಡಿಜಿಪಿ, ಲೋಕಾಯುಕ್ತ ಎಡಿಜಿಪಿ ಅವರು ತಮ್ಮ ಸಿಬ್ಬಂದಿಗೆ ಒಂದು ಪತ್ರವನ್ನು ಬರೆದ್ರು.
ಮಾಡ್ತಾನೆ.
HD Kumaraswamy ಅವರನ್ನ ಅಕ್ಯೂಸ್ಡ್, ಆರೋಪಿತ ಅಂತ ಪ್ರಸ್ತಾಪ ಮಾಡಿದರು. ಜೊತೆಗೆ ಬರ್ನಾಡ್ ಶಾ ಅವರು ಬರೆದಂತ ಒಂದು ವಾಕ್ಯವನ್ನ ಉದಾಹರಿಸಿ ಹಂದಿಗಳೊಂದಿಗೆ ಗುದ್ದಾಡಬಾರದು ಅನ್ನುವಂಥ ಮಾತನ್ನು ಹೇಳಿದರು. ಇದು HD Kumaraswamy ಅವರನ್ನ ಮತ್ತಷ್ಟು ಆಕ್ರೋಶಕ್ಕೆ ಈಡು ಮಾಡ್ತು. ಅವರು ಮರುದಿನ ಮತ್ತೆ ಎಡಿಜಿಪಿ ಅವರು, ಲೋಕಾಯುಕ್ತ ಎಡಿಜಿಪಿ ಅವರ ವಿರುದ್ಧ ಮತ್ತೆ ವಾಗ್ದಾಳಿಯನ್ನು ಮಾಡಿದರು. ಅವರು ಭ್ರಷ್ಟಾಚಾರಿ ಅಂತ ಮತ್ತೆ ಆರೋಪವನ್ನು ಮಾಡಿದರು. ಆದರೆ ಅದಕ್ಕೆ ಮತ್ತೆ ಮರುಪ್ರತಿಕ್ರಿಯೆ ಬರಲಿಲ್ಲ. ಬಟ್ ರಾಜಕೀಯವಾಗಿ ಬಹಳ ತೀವ್ರವಾದ ವಾಗ್ಯುದ್ಧಕ್ಕೆ ಕಾರಣವಾಯಿತು. HD Kumaraswamy ಅವರು ಹಿಟ್ ಅಂಡ್ ರನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಆರೋಪ ಮಾಡ್ತಾ ಇದೆ. ಈ ಬಾರಿ ಸಹ ಅದು ಆರೋಪವನ್ನು ಮಾಡಿದೆ. ಅವರ ವಿರುದ್ಧ ಏನು ದೂರುಗಳಿದೆ, ಆರೋಪಗಳಿದೆ, ಅದ್ರ ಬಗ್ಗೆ ಉತ್ತರ ಕೊಡೋದ್ರ ಬದಲು ಎಡಿಜಿಪಿ ಲೋಕಾಯುಕ್ತರು ಭ್ರಷ್ಟ ಅನ್ನುವಂಥ ಮಾತನ್ನ ಆಡ್ತಿದ್ದಾರೆ, ಹಿಟ್ ಅಂಡ್ ರನ್ ಮಾಡ್ತಾ ಇದ್ದಾರೆ ಅಂತೇಳಿ. ಅದೇ ನಾನು ಹಿಟ್ ಅಂಡ್ ರನ್ ಮಾಡ್ತಾ ಇಲ್ಲ, ನನ್ನ ಹತ್ರ ದಾಖಲೆಗಳಿದೆ, ನನ್ನ ಹತ್ರ ಇರೋ ದಾಖಲೆಗಳನ್ನ ಹೊರಗೆ ಬಿಟ್ಟರೆ ಏನಾಗುತ್ತೆ ನೋಡ್ತಾ ಇರಿ, ಅಲ್ಲೋಲ ಕಲ್ಲೋಲ ಆಗುತ್ತೆ ರಾಜ್ಯ ರಾಜಕಾರಣದಲ್ಲಿ ಅನ್ನುವಂಥ ಮಾತನ್ನ HD Kumaraswamy ಅವರು ಪುನರುಚ್ಚಾರ ಮಾಡಿದ್ದಾರೆ.
ಆ ಕಡಿತ ಬಂದಾಗ
ಹಾಗಾಗಿ HD Kumaraswamy ಅವರು ಕಳೆದ 3-4 ದಿನಗಳಿಂದ ತೀವ್ರ ಟೀಕೆ ಪ್ರತಿ ಟೀಕೆ ವಾಗ್ಯುದ್ಧದಲ್ಲಿ ನಿರತರಾಗಿದ್ದಾರೆ. ಈಗ ಅವರು ತಮಿಳುನಾಡಿನ ದೇವಸ್ಥಾನಕ್ಕೆ ಹೋಗಿ ತೆರಳಿದ್ದಾರೆ. ತಮಿಳುನಾಡು ದೇವಸ್ಥಾನ ಶ್ರೀರಂಗಂನಲ್ಲಿರುವ ಶ್ರೀ ರಂಗನಾಥ ಸ್ವಾಮಿಯ ದರ್ಶನವನ್ನು ಪಡೆದಿದ್ದಾರೆ.
ಇದು ಮಾನಸಿಕ ಶಾಂತಿಗಾಗಿ ಹೋಗಿದಾರೋ ಅಥವಾ ಅಲ್ಲಿ ನಿಜವಾಗ್ಲೂ ಅವರಿಗೆ ಅಧಿಕೃತವಾದಂಥ ಭೇಟಿ ಕಾರ್ಯಕ್ರಮ ಇತ್ತ? ಯಾಕಂದರೆ ಕೇಂದ್ರ ಸಚಿವರು ಅವರೀಗ ಕೇಂದ್ರ ಸಚಿವರಾದ ಕಾರಣಕ್ಕೆ ತಮಿಳುನಾಡಿಗೆ ಹೋಗಬಾರ್ದು ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ದೇವಸ್ಥಾನಕ್ಕೆ ಹೋಗಿರೋ ಹಿನ್ನೆಲೆಯಲ್ಲಿ ತಮಿಳುನಾಡಿಗೆ ಅವರಿಗೆ ಅಧಿಕೃತವಾಗಿ ಸಚಿವರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಭೇಟಿ ಇತ್ತು, ಅಥವಾ ಇವರೇ ವೈಯಕ್ತಿಕವಾಗಿ ಆ ದೇವಾಲಯದಲ್ಲಿ ಪೂಜೆ ಸಲ್ಲಿಸಲಿಕ್ಕಾಗಿ ಮನಃಶಾಂತಿಗಾಗಿ ಹೋಗಿದಾರೋ ಅದನ್ನು ಅವರೇ ಸ್ಪಷ್ಟಪಡಿಸಬೇಕಾಗಿದೆ. ಲೋಕಸಭೆ